ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನಿಮಗೆ ಗೊತ್ತೇ, ಕೆಲವು ಮನೆಗಳು ಹೇಗಿರುತ್ತವೆ ಎಂದರೆ ಅಲ್ಲಿ Lakshmi Devi ಎಂದಿಗೂ ಕಾಲಿಡುವುದಿಲ್ಲ. ಹೌದು, ನಾವು ಮಾಡುವ ಕೆಲವು ಸಣ್ಣ ಪುಟ್ಟ ತಪ್ಪುಗಳೇ ಲಕ್ಷ್ಮೀದೇವಿಯನ್ನು ಮನೆಯಿಂದ ದೂರ ಮಾಡುತ್ತವೆ ಮತ್ತು ಯಾವಾಗ ಆಕೆ ಮನೆಯನ್ನು ಬಿಟ್ಟು ಹೋಗುತ್ತಾಳೋ ಅಲ್ಲಿ ದುಃಖ, ನೋವು ಮತ್ತು ಬಡತನ ಮಾತ್ರ ಉಳಿಯುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ಚಿಕ್ಕ ಹಳ್ಳಿಯಲ್ಲಿ ಸುತ್ತಲೂ ಗದ್ದೆಗಳು, ಮಣ್ಣಿನ ದಾರಿಗಳು ಮತ್ತು ಮಣ್ಣಿನ ಒಳ್ಳೆಯ ವಾಸನೆ. ಹಳ್ಳಿಯ ಮಧ್ಯದಲ್ಲಿ ರಾಘವ ಶೆಟ್ಟರ ಮನೆಯಿತ್ತು. ರಾಘವ ಶೆಟ್ಟರು ದೊಡ್ಡ ಜಮೀನ್ದಾರನೇನೂ ಆಗಿರಲಿಲ್ಲ, ಆದರೆ ತುಂಬ ದುಡಿಯುವ ಮತ್ತು ಒಳ್ಳೆಯ ಮನುಷ್ಯರಾಗಿದ್ದರು. ಹಳ್ಳಿಯಲ್ಲಿ ಎಲ್ಲರೂ ಅವರನ್ನು ಗೌರವದಿಂದ ಶೆಟ್ಟರು ಎಂದು ಕರೆಯುತ್ತಿದ್ದರು. ಅವರ ಧಾನ್ಯದ ಒಂದು ಸಣ್ಣ ವ್ಯಾಪಾರವಿತ್ತು. ಅದು ನಿಧಾನವಾಗಿ ಚೆನ್ನಾಗಿ ನಡೆಯುತ್ತಿತ್ತು. ಬೆಳಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಅವರು ಕೆಲಸಕ್ಕೆ ಹೊರಡುತ್ತಿದ್ದರು ಮತ್ತು ಸಂಜೆ ದಣಿದು ಮನೆಗೆ ಬಂದಾಗ ಅವರ ಹೆಂಡತಿ ಸಾವಿತ್ರಮ್ಮ ಬಾಗಿಲಲ್ಲೇ ನಿಂತು ನಗುಮುಖದಿಂದ ಸ್ವಾಗತಿಸುತ್ತಿದ್ದಳು. ಸಾವಿತ್ರಮ್ಮ ತುಂಬ ಶಾಂತ ಮತ್ತು ತಾಳ್ಮೆ ಇರುವ ಹೆಂಗಸು. ಮುಖದಲ್ಲಿ ಯಾವಾಗಲೂ ಸರಳತೆ ಕಾಣುತ್ತಿತ್ತು. ಹಣೆ ಮೇಲೆ ಚಿಕ್ಕದೊಂದು ಬೊಟ್ಟು, ಸೀರೆಯ ಸೆರಗು ತಲೆಯ ಮೇಲಿರುತ್ತಿತ್ತು. ಅವಳು ನಂಬಿದ್ದಳು, ಮನೆಯ ನಿಜವಾದ ಸೌಂದರ್ಯ ಇರುವುದು ಬಂಗಾರ ಬೆಳ್ಳಿಯಲ್ಲಲ್ಲ, ಬದಲಾಗಿ ಸ್ವಚ್ಛತೆ ಮತ್ತು ಒಳ್ಳೆಯ ಮನಸ್ಸಿನಲ್ಲಿ ಎಂದು. ಪ್ರತಿದಿನ ಬೆಳಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಎದ್ದು ಅಂಗಳ ಗುಡಿಸುತ್ತಿದ್ದಳು, ತುಳಸಿಗೆ ನೀರು ಹಾಕುತ್ತಿದ್ದಳು ಮತ್ತು ನಂತರ ದೀಪವನ್ನು ಹಚ್ಚುತ್ತಿದ್ದಳು. ಇದೇ ಅವಳ ದಿನದ ಕೆಲಸವಾಗಿತ್ತು. ಸರಳವಾದ ಭಕ್ತಿ. ಆ ಭಕ್ತಿಯಲ್ಲಿ ಒಂದು ಶಿಸ್ತು ಇತ್ತು. ಹಳ್ಳಿಯ ಹೆಂಗಸರು ಆಗಾಗ ಹೇಳುತ್ತಿದ್ದರು, ಶೆಟ್ಟರ ಹೆಂಡತಿ ಮನೆಯಲ್ಲಿ ಸ್ವತಃ ಲಕ್ಷ್ಮೀದೇವಿಯೇ ಇದ್ದಾಳೆ ಎಂದು ಹೇಳುತ್ತಿದ್ದರು. ರಾಘವ ಶೆಟ್ಟರು ಮತ್ತು ಸಾವಿತ್ರಮ್ಮನಿಗೆ ಒಬ್ಬನೇ ಮಗನಿದ್ದ. ಅವನ ಹೆಸರು ಅರ್ಜುನ್. ಆಗ ತಾನೇ 20 ವರ್ಷದ ಯುವಕ. ಅವನು ಒಳ್ಳೆಯ ಸಂಸ್ಕಾರದಲ್ಲಿ ಬೆಳೆದಿದ್ದ. ಅರ್ಜುನ್ ದಿನವಿಡೀ ಅಪ್ಪನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ ಮತ್ತು ರಾತ್ರಿ ಅಮ್ಮನ ಬಳಿ ಕುಳಿತು ಅವಳ ಮಾತುಗಳನ್ನು ಕೇಳುತ್ತಿದ್ದ. ಅವನು ಅಮ್ಮನಿಗೆ ಹೇಳುತ್ತಿದ್ದ, ಅಮ್ಮ, ನೀವು ತುಳಸಿ ಗಿಡದ ಬಳಿ ದೀಪ ಹಚ್ಚಿದಾಗ ನಿಜವಾಗಿಯೂ ಲಕ್ಷ್ಮೀದೇವಿಯೇ ಮನೆಗೆ ಬಂದ ಹಾಗೆ ಅನಿಸುತ್ತದೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ನಗುತ್ತಾ ಹೇಳುತ್ತಾರೆ, ಮಗು, ದೇವಿಯ ಸ್ವಚ್ಛತೆ ಮತ್ತು ನಂಬಿಕೆ ಇರುವ ಪ್ರತಿಯೊಂದು ಮನೆಯಲ್ಲೂ ಇರುತ್ತಾಳೆ. ಕೇವಲ ಅವಳನ್ನು ನಂಬುವ ಮನಸ್ಸು ಬೇಕು ಎಂದು ಹೇಳುತ್ತಾಳೆ. ಸಮಯ ಕಳೆದಂತೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಆದರೆ ವಿಧಿಯ ಆಟವೇ ಬೇರೆ ಇರುತ್ತದೆ. ಒಂದು ದಿನ ಸಾವಿತ್ರಮ್ಮನಿಗೆ ಸ್ವಲ್ಪ ಜ್ವರ ಬಂತು. ಅವಳು 2 ದಿನದಲ್ಲಿ ಕಡಿಮೆಯಾಗುತ್ತದೆ ಎಂದುಕೊಂಡಳು. ಆದರೆ ಆ ಜ್ವರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಮೊದಲು ಸುಸ್ತು, ನಂತರ ನಿಶಕ್ತಿ ಮತ್ತು ನಿಧಾನವಾಗಿ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಕೆಟ್ಟಿತೆಂದರೆ ಅವಳಿಗೆ ಅಡುಗೆ ಮನೆಯವರೆಗೂ ಹೋಗಲು ಆಗಲಿಲ್ಲ. ರಾಘವ ಶೆಟ್ಟರು ಹಳ್ಳಿಯ ನಾಟಿ ವೈದ್ಯರನ್ನು ಕರೆಸಿದರು. ವೈದ್ಯರು ನಾಡಿ ನೋಡಿ ಕೆಲವು ಗಿಡಮೂಲಿಕೆಗಳನ್ನು ಕೊಟ್ಟರು. ಆದರೆ ಜ್ವರ ಕಡಿಮೆಯಾಗಲಿಲ್ಲ. ದಿನದಿಂದ ದಿನಕ್ಕೆ ಸಾವಿತ್ರಮ್ಮನ ಆರೋಗ್ಯ ಕೆಡುತ್ತಾ ಸಾಗಿತು. ಮನೆಯ ವಾತಾವರಣವು ಮೊದಲು ನಗು ಮತ್ತು ಪೂಜೆಯ ಸದ್ದಿನಿಂದ ತುಂಬಿರುತ್ತಿತ್ತು. ಈಗ ನಿಶ್ಶಬ್ದವಾಗಿತ್ತು. ರಾಘವ ಶೆಟ್ಟರು ಆಗಾಗ ರಾತ್ರಿ ಅಂಗಳದಲ್ಲಿ ಕುಳಿತು ಯೋಚಿಸುತ್ತಿದ್ದರು. ಏಕೆ ಇದ್ದಕ್ಕಿದ್ದಂತೆ ಇದೆಲ್ಲ ಆಯಿತು? ನನ್ನ ಸಂಪಾದನೆಯಲ್ಲಿ ಏನಾದರೂ ತಪ್ಪಿದೆಯೇ? ಅಥವಾ ನಾವು ಯಾರ ಮನಸ್ಸನ್ನಾದರೂ ನೋವನ್ನು ಕೊಟ್ಟಿದ್ದೇವೆ? ಅವರು ಮೇಲಕ್ಕೆ ಆಕಾಶದ ಕಡೆಗೆ ನೋಡುತ್ತಾ ಮನಸ್ಸಿನಲ್ಲೇ ಲಕ್ಷ್ಮೀದೇವಿಗೆ ಹೇಳುತ್ತಿದ್ದರು, ತಾಯಿ, ಯಾವುದೇ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸು ಎಂದು ಹೇಳುತ್ತಾನೆ. ಅದರ ಉತ್ತರವಾಗಿ ಕೇವಲ ಗಾಳಿಯ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅರ್ಜುನ್ ಪ್ರತಿಕ್ಷಣ ಅಮ್ಮನ ಬಳಿ ಇರುತ್ತಿದ್ದ. ಅವಳಿಗಾಗಿ ಕಷಾಯ ಮಾಡುತ್ತಿದ್ದ, ತಲೆ ಒತ್ತುತ್ತಿದ್ದ ಮತ್ತು ನಿಧಾನವಾಗಿ ಮನೆಯ ಮುಖ್ಯ ಆಧಾರವೇ ಅಮ್ಮ ಎಂದು ಅರ್ಥ ಮಾಡಿಕೊಳ್ಳತೊಡಗಿದ. ಸಾವಿತ್ರಮ್ಮ ಅನಾರೋಗ್ಯಕ್ಕೆ ಒಳಗಾದ ತಕ್ಷಣ ಮನೆಯ ಇಡೀ ವ್ಯವಸ್ಥೆಯೇ ಬದಲಾಗಿ ಹೋಗಿತ್ತು. ಯಾವ ಅಡುಗೆ ಮನೆ ಯಾವಾಗಲೂ ಹೊಳೆಯುತ್ತಿತ್ತೋ ಈಗ ಹಾಗೆ ಇರಲಿಲ್ಲ. ಸ್ವಚ್ಛತೆಯಲ್ಲಿ ಕಡಿಮೆ ಆಗತೊಡಗಿತು. ಪೂಜೆಯು ಕೆಲವೊಮ್ಮೆ ಆಗುತ್ತಿತ್ತು, ಕೆಲವೊಮ್ಮೆ ಇಲ್ಲ. ನಿಧಾನವಾಗಿ ಮನೆಯ ಗುರುತಾಗಿದ್ದ ಆ ಪವಿತ್ರತೆ ಕಡಿಮೆ ಆದಂತೆ ಆಯಿತು. ಒಂದು ರಾತ್ರಿ ಶೆಟ್ಟರು ತಮ್ಮ ಹೆಂಡತಿಯ ತಲೆಯ ಬಳಿ ಕುಳಿತಿದ್ದರು. ಅವರು ಹೇಳುತ್ತಾರೆ, ಸಾವಿತ್ರಿ, ನಾನೀಗ ಅರ್ಜುನನ ಮದುವೆ ಮಾಡೋಣ ಎಂದು ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ಹೇಳುತ್ತಾರೆ, ಇಷ್ಟು ಬೇಗನಾ? ಅವನಿನ್ನೂ ಚಿಕ್ಕವನು ಎಂದು ಹೇಳುತ್ತಾಳೆ. ಅದಕ್ಕೆ ರಾಘವ ಶೆಟ್ಟರು ಹೇಳುತ್ತಾರೆ, ಈಗ ಅವನು ಚಿಕ್ಕವನಲ್ಲ, ಮನೆಯ ಜವಾಬ್ದಾರಿ ಹೊರುವ ಸಮಯ ಬಂದಿದೆ ಮತ್ತು ನೀನು ಇರುವಾಗಲೇ ಹೊಸ ಸೊಸೆಯನ್ನು ನಿನ್ನ ಕೈಯಾರೆ ನೋಡಿಕೊ ಎಂದು ನಾನು ಬಯಸುತ್ತಿದ್ದೇನೆ. ಹೀಗೆ ಹೇಳುತ್ತಾ ಅವರ ಧ್ವನಿ ಭಾರವಾಯಿತು. ಸಾವಿತ್ರಮ್ಮ ಕೆಲವು ಕ್ಷಣ ಯೋಚಿಸಿದಳು. ನಂತರ ಹೇಳುತ್ತಾಳೆ, ನಿಮಗೆ ಇದೇ ಸರಿ ಎನಿಸಿದರೆ ಮಾಡಿಬಿಡಿ ಎಂದು ಹೇಳುತ್ತಾಳೆ. ಮರುದಿನವೇ ಅವರು ತನ್ನ ಮಗನಿಗೆ ಒಳ್ಳೆಯ ನಡತೆಯುಳ್ಳ ಮತ್ತು ಸಂಸ್ಕಾರವಂತ ಹುಡುಗಿಯನ್ನು ಹುಡುಕಲು ನಿರ್ಧರಿಸಿದರು. ಅವಳು ತನ್ನ ಹೆಂಡತಿಯಂತೆಯೇ ಮನೆಯನ್ನು ಮತ್ತೆ ಚೆನ್ನಾಗಿ ನೋಡಿಕೊಳ್ಳಬೇಕು. ಹಳ್ಳಿಯಲ್ಲಿ ಸುದ್ದಿ ಹರಡಿತು, ರಾಘವ ಶೆಟ್ಟರು ತನ್ನ ಮಗ ಅರ್ಜುನನಿಗೆ ಸೊಸೆಯನ್ನು ಹುಡುಕುತ್ತಿದ್ದಾರೆ ಎಂದು. ಕಟ್ಟೆಗಳ ಮೇಲೆ ಕುಳಿತ ಹಿರಿಯರಾಗಲಿ ಅಥವಾ ಬಾವಿ ಬಳಿ ಮಾತನಾಡುತ್ತಿದ್ದ ಮಹಿಳೆಯರಾಗಲಿ, ಎಲ್ಲರ ನಡುವೆ ಇದೇ ಮಾತು ಓಡಾಡುತ್ತಿತ್ತು. ಕೆಲವರು ಹೇಳುತ್ತಿದ್ದರು, ಶೆಟ್ಟರಿಗೆ ದೊಡ್ಡ ಮನೆತನದ ಸೊಸೆ ಬೇಕಾಗಬಹುದು. ಇನ್ನು ಕೆಲವರು ಉತ್ತರಿಸುತ್ತಿದ್ದರು, ಇಲ್ಲ, ಅವರು ಸರಳ ಮತ್ತು ಸಂಸ್ಕಾರವಿರುವ ಮನೆಯ ಹುಡುಗಿಯನ್ನೇ ಇಷ್ಟಪಡುತ್ತಾರೆ. ನಿಧಾನವಾಗಿ ಈ ಮಾತು ಇಡೀ ಊರಿಗೆಲ್ಲ ಹರಡಿತು. ರಾಘವ ಶೆಟ್ಟರು ತನ್ನ ಮಗನ ಮದುವೆ ಮಾಡಲು ತಯಾರಿ ನಡೆಸುತ್ತಿದ್ದಾರೆಂದು ಎಲ್ಲರಿಗೂ ತಿಳಿದಿತ್ತು. ಸಂಬಂಧಗಳ ಮಾತುಕತೆ ಶುರುವಾದಾಗ ಅಕ್ಕಪಕ್ಕದ ಹಳ್ಳಿಗಳಿಂದ ಜನರು ಸಲಹೆ ನೀಡಲು ಬರಲಾರಂಭಿಸಿದರು. ಪ್ರತಿಯೊಬ್ಬರೂ ತಮ್ಮ ಮನೆಯ ಮಗಳನ್ನು ಹೊಗಳುತ್ತಿದ್ದರು. ಶೆಟ್ಟರು ಎಲ್ಲರ ಮಾತು ಕೇಳುತ್ತಿದ್ದರು. ಆದರೆ ಪ್ರತಿ ಬಾರಿಯೂ ಅವರ ಮನಸ್ಸಿನಲ್ಲಿ ಒಂದೇ ಮಾತು ಬರುತ್ತಿತ್ತು: ಸೌಂದರ್ಯ ಅಥವಾ ದುಡ್ಡಿನಿಂದ ಮನೆ ನಡೆಯುವುದಿಲ್ಲ. ಮನೆ ನಡೆಯುವುದು ಒಳ್ಳೆಯ ನಡತೆ ಮತ್ತು ತಾಳ್ಮೆಯಿಂದ. ಅದೇ ಸಮಯದಲ್ಲಿ ಅವರ ಹಳೆಯ ಪರಿಚಯಸ್ಥ ಗೋವಿಂದಪ್ಪ ಭೇಟಿಯಾಗಲು ಬಂದ. ಅವನು ಹೇಳಿದ, ಶೆಟ್ಟರೇ, ನನ್ನ ಸಂಬಂಧಿಕರ ಮನೆಯಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ. ಅವಳ ಹೆಸರು ಲತಾ. ಬಹಳ ಸರಳ, ಮನೆ ಕೆಲಸ ಬಲ್ಲವಳು ಮತ್ತು ಹಿರಿಯರನ್ನು ಗೌರವಿಸುವವಳು. ಅವಳು ನಿಮ್ಮ ಮನೆಗೆ ಸರಿಹೊಂದುತ್ತಾಳೆ ಎಂದು ನನಗನಿಸುತ್ತಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಶೆಟ್ಟರು ಹೇಳುತ್ತಾರೆ, ಒಳ್ಳೆಯದು, ನಾನು ಹೋಗಿ ನೋಡಿ ಬರುತ್ತೇನೆ ಎಂದು ಹೇಳುತ್ತಾನೆ. ಮರುದಿನ ಬೆಳಗ್ಗೆ ಅವರು ಒಬ್ಬರೇ ಹೊರಟರು. ಇಂದಿನ ಕಾಲದಲ್ಲಿ ತಂದೆಯೇ ಹೋಗಿ ಹುಡುಗಿಯನ್ನು ನೋಡುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಶೆಟ್ಟರು ಲತಾಳ ಮನೆಯಿದ್ದ ಹಳ್ಳಿಯನ್ನು ತಲುಪಿದರು. ಮನೆ ಸರಳವಾಗಿತ್ತು, ಅಂಗಳ ಸ್ವಚ್ಛವಾಗಿತ್ತು ಮತ್ತು ವಾತಾವರಣದಲ್ಲಿ ಸರಳತೆ ಇತ್ತು. ಲತಾಳ ತಂದೆ ಗೌರವದಿಂದ ಸ್ವಾಗತಿಸಿದರು. ಮಾತುಕತೆಯ ಮಧ್ಯೆ ಲತಾ ನೀರು ತಂದಳು. ತಲೆ ಬಗ್ಗಿಸಿ ಶಾಂತವಾಗಿ ಮತ್ತು ಸಂಸ್ಕಾರದಿಂದ. ಶೆಟ್ಟರು ಮನಸ್ಸಿನಲ್ಲೇ ಹೀಗೆ ಅಂದುಕೊಂಡರು, ಇವಳೇ ಆ ಹುಡುಗಿ, ಇವಳಲ್ಲಿ ಮನೆ ನಡೆಸುವ ತಿಳುವಳಿಕೆ ಇದೆ. ಅದೇ ದಿನ ಶೆಟ್ಟರು ಅಲ್ಲೇ ಸಂಬಂಧವನ್ನು ನಿಶ್ಚಯಿಸಿ ಹೀಗೆ ಹೇಳಿದರು, ಇನ್ನು ಒಳ್ಳೆಯ ದಿನ ನೋಡಿ, ನಾನು ನನ್ನ ಸೊಸೆಯನ್ನು ಬೇಗನೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಮನೆಗೆ ಹಿಂದಿರುಗಿ ಅವರು ಸಾವಿತ್ರಮ್ಮನಿಗೆ ಹೀಗೆ ಹೇಳಿದರು, ನಾನು ಹುಡುಗಿಯನ್ನು ನೋಡಿದೆ. ಅವಳ ಹೆಸರು ಲತಾ. ಸ್ವಭಾವ ಬಹಳ ಒಳ್ಳೆಯದು. ಮುಖದಲ್ಲಿ ಸರಳತೆ ಇದೆ, ಕಣ್ಣುಗಳಲ್ಲಿ ಗೌರವ ಕಾಣುತ್ತಿದೆ ಎಂದು ಹೇಳುತ್ತಾನೆ. ಸಾವಿತ್ರಮ್ಮ ಹೀಗೆ ಹೇಳುತ್ತಾರೆ, ನಿಮ್ಮ ಮನಸ್ಸಿಗೆ ಸರಿ ಎನಿಸಿದರೆ ಅದೇ ಸರಿ. ಮನೆಯನ್ನು ತನ್ನದೆಂದು ಒಪ್ಪಿಕೊಳ್ಳುವ ಹುಡುಗಿಯೇ ಒಳ್ಳೆಯವಳು ಎಂದು ಹೇಳುತ್ತಾಳೆ. ಅದಕ್ಕೆ ಶೆಟ್ಟರು ತಲೆಯಾಡಿಸಿದರು. ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು. ಈಗ ಮನೆ ಮತ್ತೆ ಚೆನ್ನಾಗಿ ಆಗುವಂತೆ ಕಾಣುತ್ತಿತ್ತು. ಕೆಲವು ದಿನಗಳಲ್ಲಿ ಸಂಬಂಧ ನಿಶ್ಚಯವಾಯಿತು. ಒಳ್ಳೆಯ ಮುಹೂರ್ತ ನಿಗದಿಯಾಯಿತು ಮತ್ತು ಎರಡೂ ಮನೆಗಳಲ್ಲಿ ಸಂತೋಷ ತುಂಬಿತ್ತು. ಸಮಯ ಕಳೆದು ಮದುವೆಯ ದಿನವೂ ಬಂತು. ಸರಳವಾಗಿ ಆದರೆ ಎಲ್ಲ ಶಾಸ್ತ್ರಗಳೊಂದಿಗೆ ಮದುವೆ ನಡೆಯಿತು. ಲತಾ ಈಗ ರಾಘವ ಶೆಟ್ಟರ ಮನೆಯ ಸೊಸೆಯಾಗಿದ್ದಳು. ಮದುವೆಯಾಗಿ ಕೆಲವು ವಾರಗಳು ಕಳೆದಿದ್ದವು. ಮನೆಯಲ್ಲಿ ಹೊಸ ಕಳೆ ಇತ್ತು. ಎಲ್ಲವೂ ಮತ್ತೆ ಜೀವ ಬಂದಂತಿತ್ತು. ಲತಾ ಬೆಳಗ್ಗೆ ಬೇಗ ಏಳುತ್ತಿದ್ದಳು. ಅಂಗಳದಲ್ಲಿ ನೀರು ಚಿಮುಕಿಸುತ್ತಿದ್ದಳು, ತುಳಸಿಗೆ ನಮಸ್ಕರಿಸುತ್ತಿದ್ದಳು ಮತ್ತು ಅಡಿಗೆ ಮನೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಸಿದ್ಧಪಡಿಸುತ್ತಿದ್ದಳು. ಸಾವಿತ್ರಮ್ಮನ ಮುಖದಲ್ಲಿ ನೆಮ್ಮದಿ ಇತ್ತು. ಅವರಿಗೆ ಮನೆಯಲ್ಲಿ ಸ್ವತಃ ಲಕ್ಷ್ಮೀದೇವಿಯೇ ಬಂದು ನೆಲೆಸಿದಂತೆ ಭಾಸವಾಗುತ್ತಿತ್ತು. ಆದರೆ ಕೆಲವು ದಿನಗಳು ಕಳೆದಂತೆ ಲತಾಳ ಅಭ್ಯಾಸಗಳು ಬದಲಾಗತೊಡಗಿದವು. ಅವಳು ಈಗ ಬೆಳಗ್ಗೆ ತಡವಾಗಿ ಎದ್ದೇಳಲು ಪ್ರಾರಂಭಿಸಿದಳು ಮತ್ತು ಕೆಲವೇ ದಿನಗಳಲ್ಲಿ ಅಂಗಳ ಗುಡಿಸುವ ಸಮಯ ಬದಲಾಗಿ ಹೋಯಿತು. ಮೊದಲು ಸೂರ್ಯ ಹುಟ್ಟುವ ಮೊದಲೇ ಪೊರಕೆಯ ಸದ್ದು ಕೇಳಿಬರುತ್ತಿತ್ತು. ಈಗ ಸೂರ್ಯ ಮೇಲೆ ಬಂದರೂ ಅಂಗಳದಲ್ಲಿ ಬಿದ್ದ ಎಲೆಗಳು ಹಾಗೆಯೇ ಇರುತ್ತಿದ್ದವು. ಒಂದು ದಿನ ಬೆಳಗ್ಗೆ ಸಾವಿತ್ರಮ್ಮ ತುಳಸಿಗೆ ನೀರು ಹಾಕಲು ಹೋದಾಗ ಪೊರಕೆ ಮೂಲೆಯಲ್ಲಿ ಬಿದ್ದಿರುವುದನ್ನು ಮತ್ತು ಲತಾ ಇನ್ನೂ ಎದ್ದಿಲ್ಲದಿರುವುದನ್ನು ಕಂಡರು. ಅವರು ಕೋಣೆಗೆ ಹೋಗಿ ನಿಧಾನವಾಗಿ ಹೇಳಿದರು, ಮಗಳೇ, ಈಗ ಸೂರ್ಯ ಅಂಗಳದವರೆಗೂ ಬಂದಿದ್ದಾನೆ. ಎದ್ದೇಳು, ಮನೆಯ ಕಳೆ ಬೆಳಕಿನ ಸ್ವಚ್ಛತೆಯಿಂದ ಶುರುವಾಗುತ್ತದೆ ಎಂದು ಹೇಳುತ್ತಾಳೆ. ಲತಾ ನಿದ್ದೆ ಕಣ್ಣಿನಲ್ಲಿ ಕಣ್ಣು ತೆರೆದು ಹೇಳುತ್ತಾಳೆ, ಅತ್ತೆಯವರೇ, ಇಂದು ಬಹಳ ನಿದ್ದೆ ಬರುತ್ತಿದೆ, ಸ್ವಲ್ಪ ಹೊತ್ತು ಮಲಗಲು ಬಿಡಿ ಎಂದು ಹೇಳುತ್ತಾಳೆ.
ಆಗ ಸಾವಿತ್ರಮ್ಮ ಹೇಳುತ್ತಾರೆ, ಮಗಳೇ, ತಡವಾಗಿ ಮಲಗುವುದರಿಂದ ಮನಸ್ಸಿನಲ್ಲಿ ಸೋಮಾರಿತನ ಬರುತ್ತದೆ ಮತ್ತು ಮನಸ್ಸು ಸೋಮಾರಿಯಾದರೆ ಲಕ್ಷ್ಮೀದೇವಿಯು ಮನೆಗೆ ಬರುವ ದಾರಿಯನ್ನು ಮರೆಯುತ್ತಾಳೆ. ಬೆಳಗಿನ ಗಾಳಿ ಮತ್ತು ಸೂರ್ಯನ ಕಿರಣಗಳು ಮನೆಯ ಐಶ್ವರ್ಯ ಇದ್ದಂತೆ, ಇವುಗಳನ್ನು ಕಳೆದುಕೊಳ್ಳಬೇಡ ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ನಗುತ್ತಾ, ಅತ್ತೆಯವರೇ, ನಾನು ನಾಳೆಯಿಂದ ಗಮನ ಕೊಡುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಮರುದಿನವೂ ಅದೇ ಕತೆ. ಸೂರ್ಯ ಹುಟ್ಟಿದ ಅಂಗಳದಲ್ಲಿ ಸದ್ದಿಲ್ಲ ಮತ್ತು ತುಳಸಿ ಗಿಡದ ಮಣ್ಣು ಒಣಗಿತ್ತು. ಕೆಲವು ದಿನಗಳ ನಂತರ ಮತ್ತೊಂದು ಘಟನೆ ನಡೆಯಿತು. ಲತಾ ಪೊರಕೆಯಿಂದ ಗುಡಿಸುತ್ತಿದ್ದಳು. ಆಗ ಪೊರಕೆ ತಪ್ಪಿ ಅವಳ ಕಾಲಿಗೆ ತಗುಲುತ್ತದೆ. ಸಾವಿತ್ರಮ್ಮ ನೋಡಿದ ತಕ್ಷಣ ಕೂಗಿದರು, ಲತಾ, ಪೊರಕೆಗೆ ಕಾಲು ತಾಗಿಸಬೇಡ, ಅದು ಲಕ್ಷ್ಮೀದೇವಿಯ ಸಂಕೇತ ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ನಗುತ್ತಾ ಹೇಳುತ್ತಾಳೆ, ಅಯ್ಯೋ ಅತ್ತೆಯವರೇ, ಇದೊಂದು ಪೊರಕೆ ಅಷ್ಟೇ, ತಿಳಿಯದೇ ತಾಕಿತು, ಇದರಲ್ಲಿ ಯಾವ ಅಪಶಕುನ ಎಂದು ಹೇಳುತ್ತಾಳೆ. ಸಾವಿತ್ರಮ್ಮ ಪೊರಕೆಯನ್ನು ಎತ್ತಿ ಗೋಡೆಯ ಬಳಿ ಇಡುತ್ತಾ ಹೇಳಿದರು, ಮಗಳೇ, ಇದೇ ತಪ್ಪು. ಯಾವಾಗ ಮನುಷ್ಯ ಸಣ್ಣ ವಿಷಯಗಳನ್ನು ಹಗುರವಾಗಿ ನೋಡುತ್ತಾನೋ ಆಗ ದೊಡ್ಡ ಒಳಿತುಗಳು ಅವರಿಂದ ದೂರವಾಗುತ್ತವೆ. ಪೊರಕೆ ಕೇವಲ ಸ್ವಚ್ಛ ಮಾಡುವ ವಸ್ತುವಲ್ಲ, ಇದು ಲಕ್ಷ್ಮೀದೇವಿಯ ಆಶೀರ್ವಾದ. ಅದು ಕೊಳೆಯನ್ನು ದೂರ ಮಾಡುತ್ತದೆ ಎಂದು ಹೇಳುತ್ತಾಳೆ. ನಿಧಾನವಾಗಿ ಲತಾಳ ಗಮನ ಮನೆಯ ಸ್ವಚ್ಛತೆ ಮತ್ತು ಅಡುಗೆ ಮನೆಯಿಂದ ದೂರವಾಗತೊಡಗಿತು. ಒಂದು ರಾತ್ರಿ ಅವಳು ಅಡುಗೆ ಮಾಡಿ ದಣಿದಿದ್ದಳು ಮತ್ತು ಎಂಜಿಲು ಪಾತ್ರೆಗಳನ್ನು ಹೊಳೆಯ ಬಳಿಯೇ ಬಿಟ್ಟು ಮಲಗಲು ಹೋದಳು. ಮಧ್ಯರಾತ್ರಿ ಸಾವಿತ್ರಮ್ಮ ನೀರು ಕುಡಿಯಲು ಎದ್ದಾಗ ಅಡುಗೆ ಮನೆಯಲ್ಲಿ ಎಂಜಿಲು ಪಾತ್ರೆಗಳ ರಾಶಿ ಬಿದ್ದಿರುವುದನ್ನು ಕಂಡರು. ಬೆಳಗ್ಗೆ ಅವರು ಲಲಿತಾಗೆ ಹೇಳುತ್ತಾರೆ, ಮಗಳೇ, ಅಡುಗೆ ಮನೆಯು ಅನ್ನಪೂರ್ಣೆಯ ಮನೆ. ಅಲ್ಲಿ ಕೊಳೆಯನ್ನು ಬಿಡುವುದು ಸರಿಯಲ್ಲ. ರಾತ್ರಿಯ ಕೊಳೆಯಿಂದ ಕೆಟ್ಟ ಶಕ್ತಿ ಹುಟ್ಟುತ್ತದೆ ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ಹೇಳುತ್ತಾಳೆ, ಅತ್ತೆಯವರೇ, ನೀವು ಸುಮ್ಮನೆ ಚಿಂತೆ ಮಾಡುತ್ತಿದ್ದೀರಿ, ನಾನೀಗ ಸ್ವಚ್ಛ ಮಾಡುತ್ತೇನೆ ಅಲ್ಲವೇ ಎಂದು ಹೇಳುತ್ತಾಳೆ. ಆಗ ಸಾವಿತ್ರಮ್ಮ ಹೇಳುತ್ತಾರೆ, ಮಗಳೇ, ಸಂಜೆಯ ಕೆಲಸವನ್ನು ಬೆಳಗ್ಗೆಯವರೆಗೆ ತಳ್ಳುವುದು ಮನೆಯ ಒಳಿತನ್ನು ತಳ್ಳಿದಂತೆ. ಸ್ವಚ್ಛ ಅಡುಗೆ ಮನೆಯಿಂದಲೇ ಸುಖ ಶುರುವಾಗುತ್ತದೆ ಎಂದು ಹೇಳುತ್ತಾಳೆ. ಲತಾ ಏನೂ ಹೇಳಲಿಲ್ಲ. ಆದರೆ ಅವಳ ಮುಖದಲ್ಲಿ ಸುಸ್ತು ಮತ್ತು ಇಷ್ಟವಿಲ್ಲದಿರುವುದು ಸ್ಪಷ್ಟವಾಗಿ ಕಾಣುತ್ತಿತ್ತು.
ಸಂಜೆಯ ಸಮಯವಾಗಿತ್ತು. ಸೂರ್ಯ ಮುಳುಗಿದ್ದ ಮತ್ತು ಮನೆಯಲ್ಲಿ ದೀಪ ಹಚ್ಚುವ ಸಮಯವಾಗಿತ್ತು. ಆಗಲೇ ಲತಾ ಪೊರಕೆ ಎತ್ತಿ ಅಂಗಳ ಗುಡಿಸಲು ಶುರು ಮಾಡಿದಳು. ಆಗ ಸಾವಿತ್ರಮ್ಮ ಲತಾಗೆ ಹೀಗೆ ಹೇಳುತ್ತಾರೆ, ಮಗಳೇ, ಸಂಜೆ ಪೊರಕೆ ಹಿಡಿಯಬಾರದು. ಈ ಹೊತ್ತಿನಲ್ಲಿ Lakshmi Devi ಮನೆಗೆ ಬರುತ್ತಾಳೆ ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ಹೇಳುತ್ತಾಳೆ, ಅತ್ತೆಯವರೇ, ಹಗಲಿನಲ್ಲಿ ಸಮಯ ಸಿಗದಿದ್ದಾಗ ಸಂಜೆಯೇ ಸ್ವಚ್ಛ ಮಾಡಬೇಕಾಗುತ್ತದೆ. ಅದರಿಂದ ಏನಾಗುತ್ತದೆ ಎಂದು ಕೇಳುತ್ತಾಳೆ. ಸಾವಿತ್ರಮ್ಮ ಬಾಗಿಲಲ್ಲಿ ನಿಂತು ಹೇಳುತ್ತಾರೆ, ವ್ಯತ್ಯಾಸ ಆಗುತ್ತದೆ ಮಗಳೇ. ಸಂಜೆ ಪೊರಕೆ ಹಿಡಿಯುವುದರಿಂದ Lakshmi Devi ಆಶೀರ್ವಾದ ಹೊರಗೆ ಹೋಗುತ್ತದೆ. ಒಳ್ಳೆಯದು ಕೇವಲ ಸಂಪಾದನೆಯಿಂದ ಬರುವುದಿಲ್ಲ, ನಮ್ಮ ಅಭ್ಯಾಸಗಳಿಂದ ಬರುತ್ತದೆ ಎಂದು ಹೇಳುತ್ತಾಳೆ. ಲತಾ ಪೊರಕೆಯನ್ನು ಪಕ್ಕಕ್ಕಿಟ್ಟು ಹೇಳುತ್ತಾಳೆ, ಅತ್ತೆಯವರೇ, ನಾನು ನಿಮ್ಮನ್ನು ಗೌರವಿಸುತ್ತೇನೆ. ಆದರೆ ಈಗ ಕಾಲ ಬದಲಾಗಿದೆ. ಜನರು ಈ ಮಾತುಗಳನ್ನೆಲ್ಲ ನಂಬುವುದಿಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಸಾವಿತ್ರಮ್ಮ ಹೇಳುತ್ತಾರೆ, ಮಗಳೇ, ಕಾಲ ಬದಲಾಗಬಹುದು, ಆದರೆ ಮನೆಯ ಅಡಿಪಾಯವಲ್ಲ. ಯಾರು ಸಂಪ್ರದಾಯವನ್ನು ಪಾಲಿಸುತ್ತಾರೋ ಅವರೇ ಗಟ್ಟಿಯಾಗಿ ನಿಲ್ಲುತ್ತಾರೆ ಎಂದು ಹೇಳುತ್ತಾಳೆ. ಸ್ವಲ್ಪ ದಿನಗಳ ನಂತರ ಮತ್ತೊಂದು ಘಟನೆ ನಡೆಯಿತು. ಲತಾ ಊಟವಾದ ನಂತರ ಎಂಜಿಲು ಪಾತ್ರೆಗಳನ್ನು ಒಲೆಯ ಮೇಲೆ ಇಟ್ಟಳು. ಸಾವಿತ್ರಮ್ಮ ಅದನ್ನು ನೋಡಿ ಹೇಳುತ್ತಾರೆ, ಮಗಳೇ, ಒಲೆಯು ಅನ್ನಪೂರ್ಣೆಯ ಜಾಗ, ಅಲ್ಲಿ ಎಂಜಲು ಪಾತ್ರೆಗಳನ್ನು ಇಡಬಾರದು ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ಹೇಳುತ್ತಾಳೆ, ಅತ್ತೆಯವರೇ, ನಾನು ಜಾಗ ಇಲ್ಲದ ಕಾರಣ ಇಲ್ಲಿ ಇಟ್ಟೆ, ನಂತರ ತೊಳೆದು ಬಿಡುತ್ತೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಸಾವಿತ್ರಮ್ಮ ಹೇಳುತ್ತಾರೆ, ಅಡುಗೆ ಮನೆಯಲ್ಲಿ ಪವಿತ್ರತೆ ತುಂಬ ಮುಖ್ಯ. ಒಲೆಯ ಮೇಲೆ ಕೊಳೆ ಇದ್ದರೆ ಲಕ್ಷ್ಮೀ ದೇವಿಯ ಕೃಪೆಯು ಕಡಿಮೆ ಆಗುತ್ತದೆ ಎಂದು ಹೇಳುತ್ತಾಳೆ. ಅದಕ್ಕೆ ಲತಾ ಹೇಳುತ್ತಾಳೆ, ಅತ್ತೆಯವರೇ, ಪ್ರತಿಯೊಂದರಲ್ಲೂ ದೇವಿಯನ್ನು ಹುಡುಕುವುದನ್ನು ನಿಲ್ಲಿಸಿ. ಊಟ ಮಾಡಿದ್ದೇನಲ್ಲವೇ, ಈಗ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲವನ್ನೂ ಸ್ವಚ್ಛ ಮಾಡಿಬಿಡುತ್ತೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಸಾವಿತ್ರಮ್ಮ ಯಾವುದೇ ಉತ್ತರ ನೀಡಲಿಲ್ಲ. ಅವರ ಮುಖದಲ್ಲಿ ಬೇಸರವಿತ್ತು. ಆದರೆ ಎಂದಾದರೂ ಒಂದು ದಿನ ಲತಾ ಈ ಮಾತುಗಳ ಅರ್ಥವನ್ನು ತಿಳಿದುಕೊಳ್ಳುತ್ತಾಳೆ ಎಂಬ ನಂಬಿಕೆ ಅವಳ ಮನಸ್ಸಿನಲ್ಲಿ ಇನ್ನೂ ಇತ್ತು. ನಿಧಾನವಾಗಿ ಮನೆಯ ವಾತಾವರಣ ಬದಲಾಗತೊಡಗಿತು. ಮೊದಲು ಬೆಳಗ್ಗೆ ಪೂಜಾ ಗಂಟೆ ಬಾರಿಸುತ್ತಿದ್ದ ಜಾಗದಲ್ಲಿ ಈಗ ಸದ್ದೇ ಇರಲಿಲ್ಲ.
ತುಳಸಿ ಗಿಡದ ಮಣ್ಣು ಒಣಗಿ ಹೋಗಿತ್ತು. ದೀಪ ಹಚ್ಚುತ್ತಿರಲಿಲ್ಲ. ಸಾವಿತ್ರಮ್ಮ ಈಗಲೂ ಪ್ರತಿದಿನ ಬೆಳಗ್ಗೆ ತುಳಸಿ ಮುಂದೆ ನಿಂತು, ತಾಯಿ, ಈ ಮನೆಯ ಮೇಲೆ ನಿನ್ನ ದಯೆ ಇರಲಿ, ನನ್ನ ಸೊಸೆಗೆ ಒಳ್ಳೆಯ ಬುದ್ಧಿ ಕೊಡು ಎನ್ನುತ್ತಿದ್ದರು. ಆದರೆ ಮನೆಯ ಬೆಳಕು ನಿಧಾನವಾಗಿ ಕಡಿಮೆಯಾಗುತ್ತಿದ್ದಂತೆ ಇತ್ತು. ರಾಘವ ಶೆಟ್ಟರು ಈಗ ಚಿಂತೆ ಮಾಡಲು ಪ್ರಾರಂಭಿಸಿದರು. ಮನೆಯಲ್ಲಿ ಯಾವುದೋ ತಿಳಿಯದ ಭಾರ ಹರಡಿದಂತೆ ಅವರಿಗೆ ಅನಿಸುತ್ತಿತ್ತು. ಒಂದು ದಿನ ಅವರು ಸಾವಿತ್ರಮ್ಮನಿಗೆ ಹೇಳುತ್ತಾರೆ, Lakshmi Devi ನಮ್ಮ ಮೇಲೆ ಮುನಿಸಿಕೊಂಡಂತೆ ಕಾಣುತ್ತಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ಸುಮ್ಮನೆ ತಲೆ ಬಗ್ಗಿಸಿದರು. ಇದೆಲ್ಲವೂ ಲತಾಳ ಕೆಟ್ಟ ಅಭ್ಯಾಸಗಳ ಪರಿಣಾಮ ಎಂದು ಅವರಿಗೆ ತಿಳಿದಿತ್ತು. ಆದರೆ ಅವರು ಈಗಲೂ ಅವಳನ್ನು ಬೈಯಲು ಇಷ್ಟಪಡಲಿಲ್ಲ. ಪ್ರೀತಿಯಿಂದ ಹೇಳಿದರೆ ಲತಾ ಬದಲಾಗುತ್ತಾಳೆ ಎಂಬ ನಂಬಿಕೆ ಅವರಿಗಿತ್ತು. ಸಮಯ ಕಳೆಯಿತು. ಲತಾ ಈಗ ಹೆಚ್ಚಾಗಿ ಬೇಸರದಿಂದ ಅಥವಾ ಬೇರೆ ಯೋಚನೆಯಲ್ಲಿ ಇರುತ್ತಿದ್ದಳು. ಸ್ವಚ್ಛತೆ ಅರ್ಧಂಬರ್ಧ, ಪೂಜೆ ಎಂದೋ ಒಮ್ಮೆ ಮತ್ತು ಮನೆಯಲ್ಲಿ ಮೊದಲು ಪ್ರತಿಯೊಂದು ಮೂಲೆಯಲ್ಲೂ ಕಾಣುತ್ತಿತ್ತು. ಆ ಪ್ರೀತಿ ಈಗ ಇರಲಿಲ್ಲ. ರಾಘವ ಶೆಟ್ಟರು ಮೊದಲು ತಮ್ಮ ವ್ಯಾಪಾರದಲ್ಲಿ ಬದಲಾವಣೆಯನ್ನು ಕಂಡರು. ಮೊದಲು ಲಾಭ ತರುತ್ತಿದ್ದ ವ್ಯವಹಾರಗಳು ಈಗ ನಷ್ಟದಲ್ಲಿ ಸಾಗತೊಡಗಿದವು. ಶೆಟ್ಟರು ಹಲವು ರಾತ್ರಿ ಎಚ್ಚರವಾಗಿದ್ದು ಲೆಕ್ಕ ನೋಡುತ್ತಿದ್ದರು. ಆದರೆ ತಪ್ಪು ಎಲ್ಲಿ ಆಗುತ್ತಿದೆ ಎಂದು ಅರ್ಥವಾಗುತ್ತಿರಲಿಲ್ಲ. ಒಂದು ಸಂಜೆ ಅವರು ಸಾವಿತ್ರಮ್ಮನಿಗೆ ಹೇಳುತ್ತಾರೆ, ಸಾವಿತ್ರಿ, ಇದು ವಿಚಿತ್ರ. ಈಗ ಕೆಲಸದಲ್ಲಿ ಮನಸ್ಸು ಇಲ್ಲ. ಮನೆಯಲ್ಲಿದ್ದ ಒಳ್ಳೆಯದೆಲ್ಲ ಎಲ್ಲೋ ಕಳೆದು ಹೋದಂತೆ ಅನಿಸುತ್ತಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ನಿಧಾನವಾಗಿ ಹೇಳುತ್ತಾರೆ, ಮನೆಯ ಪವಿತ್ರತೆ ಕಡಿಮೆಯಾದಾಗ ಒಳ್ಳೆಯದು ಕಳೆದು ಹೋಗುತ್ತದೆ. ಎಲ್ಲಿ ಕೊಳೆ ಮತ್ತು ಸೋಮಾರಿತನ ಮನೆ ಮಾಡುತ್ತದೆಯೋ ಅಲ್ಲಿ Lakshmi Devi ನಿಲ್ಲುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಶೆಟ್ಟರು ಹೇಳುತ್ತಾರೆ, ನೀನು ಹೇಳಬಯಸುವುದೇನೆಂದರೆ. ಅವರು ಮುಂದೆ ಮಾತನಾಡಲಿಲ್ಲ. ಆದರೆ ಇಬ್ಬರ ನೋಟವು ಒಂದೇ ಕಡೆ ಹೋಯಿತು, ಲತಾಳ ಕಡೆಗೆ. ಲತಾ ಕೂಡ ಇದೆಲ್ಲವನ್ನೂ ನೋಡುತ್ತಿದ್ದಳು. ಆದರೆ ಇದೆಲ್ಲ ಕೇವಲ ಕೆಟ್ಟ ಸಮಯ ಎಂದು ಅವಳಿಗೆ ಅನಿಸುತ್ತಿತ್ತು. ಒಂದು ದಿನ ಶೆಟ್ಟರು ಕೋಪದಿಂದ, ಪ್ರತಿಯೊಂದು ಕೆಲಸವೂ ಏಕೆ ಉಲ್ಟಾ ಆಗುತ್ತಿದೆ ಎಂದಾಗ ಲತಾ ಹೇಳುತ್ತಾಳೆ, ಅಪ್ಪಾಜಿ, ಇದೆಲ್ಲ ಮೂಢನಂಬಿಕೆ. ವ್ಯಾಪಾರದಲ್ಲಿ ಲಾಭ ನಷ್ಟ ಆಗುತ್ತಲೇ ಇರುತ್ತವೆ ಎಂದು ಹೇಳುತ್ತಾಳೆ. ಅದಕ್ಕೆ ಶೆಟ್ಟರು ಹೇಳುತ್ತಾರೆ, ನೀನು ಅರ್ಥ ಮಾಡಿಕೊಳ್ಳುವುದಿಲ್ಲ ಸೊಸೆ. ಯಾವಾಗ ಮನೆಯ ಹೆಂಗಸರು ಸಂಪ್ರದಾಯವನ್ನು ಮರೆತಿರುತ್ತಾರೋ ಆಗ ಮನೆಯ ಒಳಗೆ ದಾರಿ ತಪ್ಪುತ್ತದೆ. ಆ ದಿನದ ನಂತರ ವಾತಾವರಣ ಮತ್ತಷ್ಟು ಕೆಟ್ಟಿತು. ಮನೆಯಲ್ಲಿ ಸಣ್ಣ ಪುಟ್ಟ ವಸ್ತುಗಳು ಒಡೆಯಲಾರಂಭಿಸಿದವು. ಲತಾ ಗಮನವನ್ನು ನಿಲ್ಲಿಸಿದಳು. ಪೊರಕೆ ಅದೇ ಮೂಲೆಯಲ್ಲಿ ಬಿದ್ದಿರುತ್ತಿತ್ತು. ಅಡುಗೆ ಮನೆಯಲ್ಲಿ ಪಾತ್ರೆಗಳು ಎಂದಿಗೂ ಸ್ವಚ್ಛವಾಗಿರುತ್ತಿರಲಿಲ್ಲ. ಸಾವಿತ್ರಮ್ಮ ಈಗ ಹೆಚ್ಚಾಗಿ ಸುಮ್ಮನೆ ಇರುತ್ತಿದ್ದಳು. ಅವಳು ಪ್ರತಿ ಸಂಜೆ ತುಳಸಿ ಬಳಿ ಕುಳಿತು ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಿದ್ದಳು, ತಾಯಿ, ಇನ್ನು ನೀನೇ ಏನಾದರೂ ಮಾಡು ಎಂದು ಹೇಳುತ್ತಿದ್ದಳು. ಒಂದು ರಾತ್ರಿ ಜೋರಾಗಿ ಗಾಳಿ ಬೀಸಿ ಅಂಗಳದಲ್ಲಿದ್ದ ದೀಪ ಹಾರಿಹೋಯಿತು. ಅದೇ ಕ್ಷಣ ಶೆಟ್ಟರ ಅಂಗಡಿಗೆ ಬೆಂಕಿ ಬಿದ್ದಿದೆ ಎಂದು ಸುದ್ದಿ ಬಂದಿತು. ಶೆಟ್ಟರು ಓಡಿದರು. ಆದರೆ ಬಹಳ ತಡವಾಗಿತ್ತು. ಅರ್ಧದಷ್ಟು ಧಾನ್ಯಗಳು ಸುಟ್ಟು ಹೋಗಿತ್ತು. ಹಳ್ಳಿಯವರು ಹೇಳುತ್ತಿದ್ದರು, ಹೀಗೆಂದೂ ಆಗಿರಲಿಲ್ಲ. ರಾಘವ ಶೆಟ್ಟರು ಅಲ್ಲೇ ಕುಸಿದು ಬಿದ್ದರು. ಹಣೆಗೆ ಕೈಯಿಟ್ಟು ಹೇಳಿದರು, Lakshmi Devi ನಿಜವಾಗಿಯೂ ನಮ್ಮನ್ನು ಕೈಬಿಟ್ಟಿದ್ದಂತೆ ಕಾಣುತ್ತಿದೆ. ಮನೆಗೆ ಬರುವಾಗ ಅವರ ಕಣ್ಣಲ್ಲಿ ನೀರಿತ್ತು. ಆ ರಾತ್ರಿ ಮನೆಯಲ್ಲಿ ಯಾರೂ ಮಾತನಾಡಲಿಲ್ಲ. ಶೆಟ್ಟರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಈ ಯೋಚನೆ ಬಂತು, ಈಗ ಏನಾದರೂ ಬದಲಾಗದಿದ್ದರೆ ಈ ಮನೆಯ ಸಂತೋಷ ಎಂದಿಗೂ ಹಿಂದಿರುಗುವುದಿಲ್ಲ. ಶೆಟ್ಟರ ಶ್ರಮ, ಹೆಸರು ಮತ್ತು ಗೌರವ ಎಲ್ಲವೂ ಒಟ್ಟಿಗೆ ಮುಳುಗಿ ಹೋದವು. ಮನೆಯ ವಾತಾವರಣವು ಈಗ ಬದಲಾಗಿತ್ತು. ಮೊದಲು ಪ್ರತಿದಿನ ಬೆಳಗ್ಗೆ ಪೂಜಾ ಗಂಟೆ ಮತ್ತು ತುಳಸಿಯ ವಾಸನೆ ಇರುತ್ತಿತ್ತು. ಈಗ ಅಲ್ಲಿ ಸದ್ದೇ ಇರಲಿಲ್ಲ. ರಾಘವ ಶೆಟ್ಟರು ಹಗಲಿರುಳು ಚಿಂತೆಯಲ್ಲಿ ಮುಳುಗುತ್ತಿದ್ದರು. ಒಂದು ಸಂಜೆ ಶೆಟ್ಟರು ಮನೆಗೆ ಬರುತ್ತಾರೆ. ಮುಖ ಕೋಪದಿಂದ ಕೆಂಪಾಗಿತ್ತು. ಅವರು ಅಂಗಳದಲ್ಲಿ ಕುಳಿತು ಒಮ್ಮೆ ಹೇಳುತ್ತಾರೆ, ಸಾಕು, ಇನ್ನು ನನ್ನಿಂದ ಇದೆಲ್ಲವನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಸಾವಿತ್ರಮ್ಮ ಹೀಗೆ ಹೇಳುತ್ತಾರೆ, ಏನಾಯಿತು ರೀ ಎಂದು ಕೇಳುತ್ತಾಳೆ. ಆಗ ಶೆಟ್ಟರು ಜೋರಾಗಿ ಹೇಳುತ್ತಾರೆ, ಏನು ಹೇಳಲಿ, ಎಲ್ಲವೂ ಮುಗಿದು ಹೋಯಿತು. ಶ್ರಮ, ಗೌರವ, ವ್ಯಾಪಾರ ಎಲ್ಲವೂ ಸುಟ್ಟು ಬೂದಿಯಾಯಿತು ಮತ್ತು ಇದೆಲ್ಲವೂ ಯಾರಿಂದ ಆಯಿತು ಎಂದು ನನಗೆ ಗೊತ್ತು. ಅವರ ನೋಟ ಹತ್ತಿರದಲ್ಲೇ ನಿಂತಿದ್ದ ಲತಾಳ ಮೇಲೆ ಬಿತ್ತು. ಲತಾ ಗಾಬರಿಯಾದಳು. ನಿಧಾನವಾಗಿ ಹೇಳಿದಳು, ಅಪ್ಪಾಜಿ, ನನ್ನಿಂದ ಏನಾಗಿದೆ ತಪ್ಪು? ನಾನು ಪ್ರತಿದಿನ ಕೆಲಸ ಮಾಡುತ್ತೀನಲ್ಲ ಎಂದು ಹೇಳುತ್ತಾಳೆ. ಆಗ ಶೆಟ್ಟರು ಹೇಳುತ್ತಾರೆ, ಕೆಲಸ? ನೀನು ಮನೆಯ ರೂಪವನ್ನೇ ಬದಲಾಯಿಸಿಬಿಟ್ಟೆ ಸೊಸೆ. ಸ್ವಚ್ಛತೆ ಇಲ್ಲ, ನಂಬಿಕೆ ಇಲ್ಲ, ಬೆಳಗಿನ ದೀಪವಿಲ್ಲ. ಯಾವಾಗ ಹೆಣ್ಣು ಮನೆಯ ಮರ್ಯಾದೆಯನ್ನು ಮರೆಯುತ್ತಾಳೋ ಆಗ ಲಕ್ಷ್ಮೀದೇವಿಯು ಅವಳನ್ನು ಬಿಟ್ಟು ಹೋಗುತ್ತಾಳೆ. ನೀನು ಈ ಮನೆಗೆ ಕಾಲಿಟ್ಟ ದಿನದಿಂದಲೇ ನಮ್ಮ ಒಳ್ಳೆಯ ದಿನಗಳು ಮುಗಿಯತೊಡಗಿದವು ಎಂದು ಹೇಳುತ್ತಾನೆ. ಆಗ ಲತಾ ಅಳುತ್ತಾ, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಲಿಲ್ಲ ಅಪ್ಪಾಜಿ, ನಾನು ಕೇವಲ ನನ್ನ ರೀತಿಯಲ್ಲಿ ಬದುಕಲು ಪ್ರಯತ್ನಿಸಿದೆ. ಪೂಜೆ ತಡವಾದರೆ ಅಥವಾ ಸ್ವಚ್ಛತೆ ಕಡಿಮೆಯಾದರೆ ಎಲ್ಲ ನಾಶಕ್ಕೆ ನಾನೇ ಕಾರಣವೇ ಎಂದು ಕೇಳುತ್ತಾಳೆ. ಆಗ ಶೆಟ್ಟರು ಹೇಳುತ್ತಾರೆ, ಹೌದು, ಏಕೆಂದರೆ ಮನೆಯ ಅಡಿಪಾಯ ನಿಂತಿರುವುದೇ ಹೆಣ್ಣಿನ ಕೆಲಸಗಳಿಂದ. ಅದೇ ಸರಿ ಇಲ್ಲದಿದ್ದರೆ ಇಡೀ ಮನೆ ಕುಸಿದು ಬೀಳುತ್ತದೆ. ನೀನು ಬಂದಾಗಿನಿಂದ ಶಾಂತಿಯೂ ಉಳಿಯಲಿಲ್ಲ, ಐಶ್ವರ್ಯವೂ ಉಳಿಯಲಿಲ್ಲ. ಇನ್ನು ನಿನಗೆ ಬೇರೇನೂ ಹೇಳಲಾರೆ. ಇಷ್ಟೇ, ಈ ಮನೆಯಿಂದ ಹೋಗು, ನಿನ್ನ ಕೆಲಸಗಳ ಬಗ್ಗೆ ನೀನೇ ಯೋಚಿಸು ಎಂದು ಹೇಳುತ್ತಾನೆ. ಲತಾಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವಳು ಹೇಳುತ್ತಾಳೆ, ಅತ್ತೆಯವರೇ, ನೀವಾದರೂ ಏನಾದರೂ ಹೇಳಿ, ನಿಜವಾಗಿಯೂ ಇದೆಲ್ಲ ನನ್ನಿಂದಲೇ ಆಗಿದೆಯೇ ಎಂದು ಕೇಳುತ್ತಾಳೆ. ಆಗ ಸಾವಿತ್ರಮ್ಮನ ಕಣ್ಣಲ್ಲಿ ನೀರಿತ್ತು, ಆದರೆ ಮಾತುಗಳು ಹೊರಬರಲಿಲ್ಲ. ಆಗ ಶೆಟ್ಟರು ಹೀಗೆ ಹೇಳುತ್ತಾರೆ, ನಿನ್ನ ಮನಸ್ಸು ಮತ್ತು ಮನೆ ಪವಿತ್ರವಾಗುವವರೆಗೂ ಹಿಂದಿರುಗಿ ಬರಬೇಡ ಎಂದು ಹೇಳಿದರು. ದುಃಖಿತಳಾದ ಲತಾ ತಾನು ಮಾಡಿದ ತಪ್ಪಿಗೆ ಲಕ್ಷ್ಮೀ ದೇವಿಯ ಕ್ಷಮೆ ಕೋರಲು ನಿರ್ಧರಿಸಿದಳು. ಅವಳು ಕಾಡಿನ ಒಂದು ಆಲದ ಮರದ ಕೆಳಗೆ ಕುಳಿತು ದೇವಿಯ ದರ್ಶನವಾಗುವವರೆಗೂ 3 ದಿನಗಳ ಕಾಲ ಅನ್ನ ನೀರು ಬಿಟ್ಟು ಕಠಿಣ ತಪಸ್ಸು ಮಾಡಿದಳು. ಅವಳ ಪಶ್ಚಾತ್ತಾಪಕ್ಕೆ ಮೆಚ್ಚಿ Lakshmi Devi ಪ್ರತ್ಯಕ್ಷಳಾದಳು. ಲತಾ ತನ್ನಿಂದಾದ ತಪ್ಪೇನೆಂದು ದೇವಿಯನ್ನು ಕೇಳಿದಳು. ಲಕ್ಷ್ಮೀದೇವಿಯು ತಾನು ಮನೆಯಿಂದ ದೂರ ಹೋಗಲು ಕಾರಣವಾಗುವ ತಪ್ಪುಗಳನ್ನು ವಿವರಿಸಿದಳು. ಅವುಗಳೇನೆಂದರೆ, ಪೊರಕೆಗೆ ಕಾಲು ತಾಗಿಸುವುದು, ಅಶುದ್ಧ ಪಾತ್ರೆಗಳನ್ನು ಒಲೆಯ ಮೇಲಿಡುವುದು ಅಥವಾ ರಾತ್ರಿ ಇಡೀ ಅಡುಗೆ ಮನೆಯಲ್ಲಿ ಬಿಡುವುದು, ಮನೆಯ ಹೊಸ್ತಿಲಿನ ಮೇಲೆ ಕುಳಿತು ಊಟ ಮಾಡುವುದು, ಸೂರ್ಯ ಮುಳುಗಿದ ನಂತರ ಮನೆಯನ್ನು ಗುಡಿಸುವುದು, ಸೂರ್ಯೋದಯವಾದ ನಂತರವೂ ತಡವಾಗಿ ಎದ್ದೇಳುವುದು, ಅಂಗಳವನ್ನು ಸ್ವಚ್ಛವಾಗಿಡದಿರುವುದು, ಬಾಗಿಲನ್ನು ಕಾಲಿನಿಂದ ಒದೆಯುವುದು ಅಥವಾ ಜೋರಾಗಿ ಬಡಿಯುವುದು, ಮನೆಯಲ್ಲಿ ಸದಾ ಜಗಳ ಮತ್ತು ಕೆಟ್ಟ ಮಾತುಗಳನ್ನು ಆಡುವುದು, ಪೂಜೆ, ಸ್ವಚ್ಛತೆ ಮತ್ತು ತಾಳ್ಮೆಯನ್ನು ಕಡೆಗಣಿಸುವುದು. ಮಗಳೇ, ನಾನು ಯಾವಾಗಲೂ ಸ್ವಚ್ಛತೆ, ನಂಬಿಕೆ ಮತ್ತು ಒಳ್ಳೆಯ ಮನಸ್ಸು ಇರುವ ಕಡೆಯೇ ಇರುತ್ತೇನೆ ಎಂದು ಲಕ್ಷ್ಮೀದೇವಿಯು ಹೇಳುತ್ತಾಳೆ. ಲತಾ ತನ್ನ ತಪ್ಪುಗಳನ್ನು ಅರಿತು ಕ್ಷಮೆ ಕೋರಿದಳು. ಲಕ್ಷ್ಮೀದೇವಿಯು ಅವಳನ್ನು ಆಶೀರ್ವದಿಸಿ ಮನೆಗೆ ಹಿಂದಿರುಗಲು ಹೇಳಿದಳು. ಲತಾ ಮನೆಗೆ ಮರಳಿದಾಗ ಅವಳ ಅತ್ತೆ ಸಾವಿತ್ರಮ್ಮ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಅಂದಿನಿಂದ ಲತಾ ಲಕ್ಷ್ಮೀದೇವಿಯ ಮಾತುಗಳನ್ನು ಪಾಲಿಸಿ ಮನೆಯನ್ನು ಪವಿತ್ರವಾಗಿಟ್ಟುಕೊಂಡಳು. ಶೆಟ್ಟರ ಮನೆಗೆ ಸಂಪತ್ತು, ಶಾಂತಿ ಮತ್ತು ಸಂತೋಷ ಮರಳಿ ಬಂತು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.